ರೂಪಾಯಿ ಬೆಲೆ ಕೊಡಲಿಕ್ಕೆ ಅವರು ಒಪ್ತಾ ಇಲ್ಲ. ಇದನ್ನು ನಾವು ಮುಖ್ಯಮಂತ್ರಿಗಳಿಗೆ, ಸಕ್ಕರೆ ಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತಂದಿದ್ದೆವು. ಕಲಬುರಗಿಯಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ 5 ಸಕ್ಕರೆ ಕಾರ್ಖಾನೆಗಳು, ಯಾವುದೇ ಸಕ್ಕರೆ ಕಾರ್ಖಾನೆ 2700ಕ್ಕಿಂತ ಜಾಸ್ತಿ ಕೊಡಲಿಕ್ಕೆ ಒಪ್ತಾ ಇಲ್ಲ. ಇದನ್ನು ನಾವು ಖಂಡಿಸ್ತೇವೆ. ನಮಗೆ 3000 ರೂಪಾಯಿ ಏನು BR Patil ಹೇಳಿದ್ರು, ನಾವು 3500 ರೂಪಾಯಿ ಡಿಮ್ಯಾಂಡ್ ಇತ್ತು, 3500 ರೂಪಾಯಿ ಡಿಮ್ಯಾಂಡ್ ಇತ್ತು. ಆದರೆ ಕೂಡ ನಾವು ಒಂದು ರಿಕವರಿ ಕಮ್ಮಿ ಇದ್ದ ಕಾರಣ 3000 ರೂಪಾಯಿಗೆ ಸ್ವಲ್ಪ ನಾನು ಸ್ವಲ್ಪ ಸಮೀಪ ಬಂದಿದ್ದು, ನಾವು ಮಿನಿಮಮ್ ಆದ್ರೆ 3200 ಕೊಡಬೇಕು. ಇಲ್ಲಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ FRP ಅವೈಜ್ಞಾನಿಕ. ಹೋದ ವರ್ಷದ ರಿಕವರಿ ಮೇಲೆ ಈ ವರ್ಷ ಬೆಲೆ ನಿರ್ಧಾರ ಮಾಡುತ್ತಾರೆ. ಹೋದ ವರ್ಷದ ಬೆಲೆ ರಿಕವರಿ ಈ ವರ್ಷದ ಬೆಲೆ, ಹೋದ ವರ್ಷ ಒಬ್ಬ ರೈತ ಕಬ್ಬು ಬೆಳೀತಾನ, ಒಬ್ಬರು ಬೆಳೆಯಲ್ಲ. ಅದು ಹೋದ ವರ್ಷದ ರಿಕವರಿ ಮೇಲೆ ಈ ವರ್ಷ ಬೆಲೆ ನಿರ್ಧಾರ ಅದು ಸಂಪೂರ್ಣವಾಗಿ ಅವೈಜ್ಞಾನಿಕ. ಇದು ಕೇಂದ್ರ FRP ಮಾಡುವುದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಪತ್ರ ಬರೀಬೇಕು. FRP ಅಲ್ಲಿ ಲೋಪದೋಷವಿದೆ, FRP ಕಾನೂನನ್ನು ತಿದ್ದುಪಡಿ ಮಾಡೋಕೆ ಹೋದ ವರ್ಷದ ರಿಕವರಿ ಮೇಲೆ ಈ ವರ್ಷ ಮಾಡಬಾರದು. ಅದೇ ಇಲ್ಲಿವರೆಗೆ ಕಲಬುರಗಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳಲ್ಲಿ ಕಾರ್ಖಾನೆನೇ ಇಳುವರಿ ಮಾಡಿಕೊಡ್ತದೆ. ಅದ್ರ ಮೇಲೆ ಯಾವುದೇ ಸರ್ಕಾರಿ ಅಧಿಕಾರಿ ನೇಮಕ ಮಾಡಿಲ್ಲ. NABL ಅಂತ ಅಕ್ರಿಡಿಟೇಷನ್ ಪತ್ರ ತೆಗೆದುಕೊಂಡಿಲ್ಲ ಯಾವುದೇ ಸಕ್ಕರೆ ಕಾರ್ಖಾನೆ. ಅಕ್ರಿಡಿಟೇಷನ್ ಪತ್ರ ತಗೊಂಡ್ರೆ ರಾಜ್ಯ ಸರ್ಕಾರ ಕೈ, ಅದು ಕೇಂದ್ರ ಸರ್ಕಾರ ಅಂಡರ್ ಬಂದ್ರು ರಾಜ್ಯ ಸರ್ಕಾರ NABL certificate ತಂದ ಕಾರ್ಖಾನೆಗಳಿಗೆ ಮಾತ್ರ ಕಬ್ಬು ನುರಿಸಲು ಅವಕಾಶ ಮಾಡಿಕೊಡ್ಬೇಕು. NABL ಯಾವ ಸಕ್ಕರೆ ಕಾರ್ಖಾನೆ ತಗೊಂಡಿಲ್ಲ. ಮೂಲ ಸಮಸ್ಯೆಗಳು ಹೇಳಿದ್ರೆ ಅದ್ರ ಮೆಕ್ಯಾನಿಸಮ್ ಇದು ಸಕ್ಕರೆ ಮಂತ್ರಿಗಳು ಹೇಳಿದ್ರು, ಮತ್ತೆ ನಮ್ದು ಇವರು ಮುಖ್ಯಮಂತ್ರಿಗಳೆಲ್ಲ ಸಕ್ಕರೆ ಇವ್ರು ಹೇಳಿದ್ರು, ನಮ್ಮ ಬಿಜಾಪುರ ಶಿವಾನಂದ ಪಾಟೀಲ್ ಅವ್ರು ಹೇಳಿದ್ರು. ಅದಕ್ಕೊಂದು ಮೆಕ್ಯಾನಿಸಮ್ ಮಾಡಿ, ಏನ್ ಮೆಕ್ಯಾನಿಸಮ್ ಮಾಡ್ತಾ ಇದ್ರಿ? ಈಗ ಹೋರಾಟಕ್ಕೆ ನಿಂತ ಇಷ್ಟೇ ಮೆಕ್ಯಾನಿಸಮ್ ಮಾಡ್ತಾ ಇದ್ದೀರಿ ನಾವು. ಅದು ಇದಕ್ಕಿಂತ ಮೊದಲು ಏನ್ ಮಾಡ್ತೀರಿ? ಮಲ್ಕೊಂಡಿದ್ದೀರಾ? ಈಗ ಏನ್ ಮೆಕ್ಯಾನಿಸಮ್ ಮಾಡ್ತೀರಿ? ಈಗ ಏನ್ ಹೇಳಿದ್ರು? ತೂಕದ ಯಂತ್ರದಲ್ಲಿ ಮೋಸ. ಸಕ್ಕರೆ ಕಾರ್ಖಾನೆಯವರು ತಾವು ಸಕ್ಕರೆ ಸರಬರಾಜು ಮಾಡ್ಕೊಂಡು ಹೋಗೋದು ಒಂದು ತೂಕದ ಯಂತ್ರ, ನಮ್ಮ ಕಬ್ಬು ತೆಗೆದುಕೊಳ್ಳೋದು ಒಂದು ತೂಕದ ಯಂತ್ರ. ಈ ಸಂಪೂರ್ಣ ಅನ್ಯಾಯ ಇದು. ಅದಕ್ಕೆ ಮತ್ತೇನು ಮಾಡಿದ್ದಾರೆ, ಒಂದು ಪ್ರತಿಯೊಂದು ಕಾರ್ಖಾನೆ ಮುಂದೆ ಒಂದು ತೂಕದ ಯಂತ್ರ ವೇ ಬ್ರಿಡ್ಜ್ ಮಾಡಿ ಅಂತ ಹೇಳಿದ್ದು. ಅವರೇನು ಹೇಳ್ತಾರೆ, ನಾವು APMC ಮಾಡ್ತೇವೆ ಅಂತ ಹೇಳ್ತಾರ. ಮತ್ತೆ ಇಲ್ಲಿಂದ ಕಬ್ಬ ತೆಗೆದುಕೊಂಡು ಹೋಗಿ APMC ಕಾಟ ಮಾಡ್ಕೊಂಡು ಮತ್ತೆ ಶುಗರ್ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಎಟ್ರಿ ಒಂದು ತೂಕ ವೇ ಬ್ರಿಡ್ಜ್ ಮಾಡಬೇಕಾದ್ರೆ 1 ಕೋಟಿ ರೂಪಾಯಿ ಬರ್ತದೆ. 81 ಕಾರ್ಖಾನೆ, 81 ಕಾರ್ಖಾನೆಯಲ್ಲಿ ಎಷ್ಟಾಗುತ್ತೆ? 80 ಕೋಟಿ ರೂಪಾಯಿ. ಸರ್ಕಾರ ಬಡವ, ಸರ್ಕಾರಕ್ಕೆ ದುಡ್ಡಿಲ್ವಾ? ಸಕ್ಕರೆ ಕಾರ್ಖಾನೆಯಿಂದ ಎಷ್ಟೊಂದು ಬರ್ತದೆ, ಎಷ್ಟೊಂದು ಹಣ ಅವರಿಗೆ ಬರ್ತದೆ, ರಾಯಲ್ಟಿ ಬರ್ತದೆ. ಆಮೇಲೆ ಬೈ ಪ್ರಾಡಕ್ಟ್ ಯಾವುದೇ ಇಲ್ಲಿವರೆಗೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು by product C Rangarajan committee ಪ್ರಕಾರ ಬೈ ಪ್ರಾಡಕ್ಟ್ ಅನ್ನ ರೈತರಿಗೆ 70% ಕೊಡಬೇಕು ಲಾಭ, 30% ಕಾರ್ಖಾನೆ ಕೊಡಬೇಕು. ಇಲ್ಲಿವರೆಗೆ ಯಾವುದೇ ಸಕ್ಕರೆ ಕಾರ್ಖಾನೆ ಬೈ ಪ್ರಾಡಕ್ಟ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಲ್ಲ.
ಸಿ ರಂಗರಾಜನ್ ಕಮಿಟಿ ಜಾರಿಗೆ ತಂದಿಲ್ಲ. ಇದನ್ನು ಸಂಪೂರ್ಣವಾಗಿ ನಾವು ಬಹಿಷ್ಕರಿಸ್ತೇವೆ, ಅನ್ಯಾಯ ಮಾಡ್ತೇವೆ. ರಾಜ್ಯ ಸರ್ಕಾರ ಕೂಡ ಇದರಲ್ಲಿ ಫೇಲ್ಯೂರ್ ಆಗಿದೆ ತಿಳ್ಕೊಂಡು ಅಲ್ಲಿ ಹೇಳ್ತೇನೆ. ಯಾಕಂದ್ರೆ ಯಾರು CM ಅವರು ಬೆಳಗಾವದವರಿಗೆ ಹೆಚ್ಚು ಮಾನ್ಯತೆ ಕೊಟ್ಟಿದ್ದಾರೆ. ಬೆಳಗ್ಗೆ ಈ ಸದ್ಯ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ರಿ. ಈ ಸದ್ಯ ಹೆಂಗ್ ಮಾಡ್ಬೇಕು, ಸ್ಟಾರ್ಟ್ ಮಾಡ್ಬೇಕು? ಈ ದಿನ ಏನ್ ಮಾಡಿರಿ ಸರ್ ತಾವು? ಈ ಸದ್ಯ ನಿಮಗೆ ಗಡ್ಡಕ್ಕೆ ಬೆಂಕಿ ಹಚ್ಚದಾಗ ಬಾವಿ ತೋರ್ತೀರಿ. ಇಷ್ಟು ದಿನ ಯಾಕೆ ಮೀಟಿಂಗ್ ಕರೆದಿಲ್ಲ? ಅಲ್ಲೇ DC ಅವ್ರು ಮಾಡ್ರಿ. ಇಲ್ಲಿವರೆಗೆ ಮುಖ್ಯಮಂತ್ರಿನೂ ರಾಜ್ಯ SAP committee ಅವ್ರನ್ನ ರಚನೆ ಮಾಡಿಲ್ಲ. ಇಲ್ಲಿವರೆಗೆ ಯಾವುದೇ ಮುಖ್ಯಮಂತ್ರಿ ರೈತರ ಸಭೆ ಕರೆದಿಲ್ಲ, ಸಕ್ಕರೆ ಮಂತ್ರಿಗಳು ಕರೆದಿಲ್ಲ. ಇದು ರೈತರಿಗೆ ಕಬ್ಬು ಬೆಳೆಗಾರರಿಗೆ ಮಾಡಿದ ದೊಡ್ಡ ಮೋಸ. ಹೋದ ವರ್ಷ ಮಾಧವ ಪ್ರಸಾದ್ ಇದ್ದಾಗೆ ಒಂದು ಮೀಟಿಂಗ್ ಕರಿತಿದ್ರು ರೈತರಿಗೆ. ಯಾರು ಕರೆದಾರ್ರಿ? ಇಲ್ಲಿ DCಗೆ ಹೇಳ್ಬಿಟ್ರು, ರೈತರ ಮೀಟಿಂಗ್ ಮಾಡ್ರಿ ಅಂತ ಹೇಳ್ಬಿಟ್ರು. ಯಾರು ಸಕ್ಕರೆ ಮಂತ್ರಿ ಕರೆದಾರ? ಮುಖ್ಯಮಂತ್ರಿ ಕರೆದಾರ? ಇದು ರೈತ
ಈಗ ದರ ಏನಾಗ್ಬೇಕು ಮತ್ತೆ ನೀವು ನಿಮ್ಮ ಫೈನಲ್ ಆಗಿ ಏನಾಗ್ಬೇಕು?
ಇಲ್ಲ ದರ ನಮ್ಮದು ಬಾಗಲಕೋಟೆ DC ಅವರು ಬಾಗಲಕೋಟೆ ರೈತರು ಮಾತಾಡಿದ್ರು ಕೂಡ ನಮ್ಮ ಉತ್ತರ ಕರ್ನಾಟಕದ ಬೆಲೆ ಒಂದೇ 3500 ರೂಪಾಯಿ ಹೇಳಿದ್ದು. ಅವರು ಬೆಲೆ ನಿರ್ಧಾರಕ್ಕೆ ಬಂದಿಲ್ಲ. ನಮ್ದು ಆಗ ಈಗ ಮತ್ತೆ ಕಾರ್ಖಾನೆಯವರಿಗೆ ಮೀಟಿಂಗ್ ಕರೆದಿದ್ದಾರೆ. ಎಲೆ ಏನಾದರೂ ಮಾಡಿ ಕನ್ಕ್ಲೂಷನ್ ಮಾಡಿ ನಾವು ಒಂದು ನಿರ್ಣಯಕ್ಕೆ ಬರ್ತೇವ್ರಿ, ಮತ್ತೆ ಕರಿತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು.
ನಿಮ್ಮ ಬೇಡಿಕೆ ಏನು ಫೈನಲ್ ಎಷ್ಟಾದ್ರೂ ಒಪ್ಕೊಳಕ್ ರೆಡಿ ಇದೆ?
ಈ ನಮ್ಮ ಗುಲ್ಬರ್ಗಾದಲ್ಲಿ ಏನಾದರೂ BR Patil ಅವರು ಎಲ್ಲರೂ DC ಅವ್ರು ಮಾಡಿದ್ರು, 3000 ರೂಪಾಯಿ ಹೇಳಿದ್ದಾರೆ. 3200 ರೂಪಾಯಿ ಕೊಡಬೇಕಂತ ನಾವು ಮುಖ್ಯಮಂತ್ರಿಯವ್ರ ಗಮನಕ್ಕೆ, ಸರ್ಕಾರ ಮಂತ್ರಿ ಗಮನಕ್ಕೆ ತಂದಿದ್ದೆವು. ಓಕೆ, ಏನು 3500 ನಮ್ದು ಡಿಮ್ಯಾಂಡ್ ಇದೆ, 5000 ಇಲ್ಲ, ನಾವು ಇಷ್ಟು ಅಷ್ಟೊಂದು ಆಗಲ್ಲ.
ಅದು 3500ಕ್ಕೆ ಏನು ಹೇಳ್ತಾ ಇದ್ದಾರೆ ಅವರು?
ಬೆಳಗಾವಿ DC ಅವರು ಮತ್ತು ಕಾನ್ಫರೆನ್ಸ್ನಾಗಿದ್ರು, VCದಾಗಿದ್ರು. ಅದಕ್ಕೆ ಈ ಕಾರ್ಖಾನೆಯವ್ರಿಗೆ ಮೀಟಿಂಗ್ ಕರೆದರು. ಕಾರ್ಖಾನೆಯವ್ರ ಮೀಟಿಂಗ್ ಆದಮೇಲೆ ಮತ್ತೆ ನಮಗೆ ಹೇಳ್ತಾ ಅಂದರೆ ನಾವು ಇಲ್ಲ, ನಾವು ಬರಲ್ಲ, ನಮ್ಗೆ 3500, 3000 ಕಲಬುರಗಿ ಜಿಲ್ಲೆ ಒಂದು ಬೇರೆ, ಬಾಗಲಕೋಟೆ ಬೇರೆ, ಬೆಳಗಾವಿ ಬೇರೆ ಅಂತ ಹೇಳ್ಬಿಟ್ರು. ಇಲ್ಲಿ ಅವರೇ ಕೂತಿ ರಾಜ್ಯವನ್ನ ಅದು ಬೇರೆ ಇದು ಬೇರೆ ಹೇಳಕತ್ತಾರ, ಇದಕ್ಕೆ ನಾವು ಒಪ್ಪೋದಿಲ್ಲ.
ಅಂದ್ರೆ ಇಡೀ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗೆ ರೇಟ್ ಒಂದೇ ಇರ್ಬೇಕಂತೀರಾ?
ನೋಡಿ, ಇಡೀ ದೇಶಕ್ಕೆ FRP ಒಂದೇನಾ? ಇಡೀ ದೇಶಕ್ಕೆ FRP ಇರೋದು ಒಂದೇ, ಕೇಂದ್ರ ಸರ್ಕಾರ ಮಾಡೋದು. ಏನು ಕರ್ನಾಟಕಕ್ಕೊಂದು, ತಮಿಳುನಾಡಿಗೊಂದು, ಬೇರೆ ಬೇರೆ ಕೇರಳಕ್ಕೊಂದು FRP ಇರುತ್ತಾ? ಇಡೀ ದೇಶಕ್ಕೆ ಇರೋದು FRP ಒಂದೇ. ಇಲ್ಲಿ ಯಾಕೆ ಡಿಫ್ರೆನ್ಸ್ ಮಾಡ್ತೀರಿ? ಬೆಳಗಾವಿಗೆ ರಿಕವರಿ ಜಾಸ್ತಿ ಇದೆ, ಹಾಗೆ ಜಾಸ್ತಿ ಇದೆ, ಗುಲ್ಬರ್ಗ ಕಮ್ಮಿ ಇದೆ, ಯಾಕೆ ಮಾಡ್ತೀರಿ? ಹೌದಾ? FRP ಇರೋದು ಒಂದೇ ಅಲ್ಲ. ಇಲ್ಲಿ SAP committee ನೀವು ರಚನೆ ಮಾಡಿಲ್ಲ. SAP committee ರಚನೆ ಮಾಡಿದರೆ ಮಿನಿಮಮ್ 50-100 ರೂಪಾಯಿ ಒಂದು ರೈತರಿಗೆ ಸಿಗುತ್ತದೆ. ಬೈ ಪ್ರಾಡಕ್ಟ್ ಅಲ್ಲಿ ಕೇಳಲ್ಲ. ಏನ್ ಮಾಡ್ತಾರೆ? ಡಿಸ್ಟಿಲರಿ ಹಾಕ್ತಾರೆ, ಕೋ ಜನರೇಷನ್ ಮಾಡ್ತಾರೆ, ಮೊಲಾಸಸ್ ರೆಡಿ ಮಾಡ್ತಾರೆ, ಪ್ರೆಸ್ ಬೆಡ್ ರೆಡಿ ಮಾಡ್ತಾರೆ. ಯಾಕೆ ಸಕ್ಕರೆ ಕಾರ್ಖಾನೆ ಇವ್ರು ಇದೇ ಎಲ್ಲ ರಾಜಕಾರಣಿಗಳು ಸಕ್ಕರೆ ಕಾರ್ಖಾನೆವ. ಅಲ್ಲಿ ರಾಜಕಾರಣಿಗಳು ಎಷ್ಟು ಜನ ಕೂತಾರಲ್ರಿ ಒಳಗಡೆ, ಅಷ್ಟು ಮಂದಿ ಸಕ್ಕರೆ ಕಾರ್ಖಾನೆವು.
ಅವರೇ ಹೇಳ್ತಾರೆ, ಅಷ್ಟು ಮಂದಿ ನಮ್ಗೆ ಆಯ್ತು, ನಿಮ್ದು ಮತ್ತೊಮ್ಮೆ ಕರೀತೀನಿ. ಈಗ ಅವ್ರಿಗೆ ಏನು ಬೇಕಾಗ್ಯದ? ಈಗ ಯಾರು ಸಕ್ಕರೆ ಎಲ್ಲಿ ಕೂತಾರ, ಎಲ್ಲಿ ಕೂತಾರಲ್ಲಿ ಸ್ಟ್ರೈಕಿಗೆ ಕೂತಾರೆ, ಹೋರಾಟಕ್ಕೆ ಕೂತಾರೆ, ಅವ್ರಿಗೆ ಎಬ್ಬಿಸ್ಬೇಕು ಒಂದೇ ದಂದಿ. ಈ ದಿನ ಏನು ಮಲ್ಕೊಂಡಿರಿ ನೀವು? ಅವಾಗೇ ಕರಿಬೇಕಾಗಿತ್ತು. ಈಗ ನೀವು ಏನ್ ಮಾಡ್ಬೇಕು ಹೇಳ್ರಯ್ಯ? ಈ ಕಾರ್ಖಾನೆ ಚಾಲು ಮಾಡಿ ಅಂದ್ರೆ ನಿಮ್ಮ ಕಾರ್ಖಾನೆ ಅಷ್ಟು 40 ಕಾರ್ಖಾನೆಗಳೇ MP MLA ರಾಜಕಾರಣಿಗಳದಾವ. ಓಕೆ, ನಮಸ್ಕಾರ. ಓಕೆ, ನಮಸ್ಕಾರ. ಮುಂದಿನ ನಡೆ ನಾವು ಕಲಬುರಗಿ, ನಾವು ರಾಜ್ಯದ ಮಾತಾಡಲೆ, ಮುಂದಿನ ಕಲಬುರಗಿ ಜಿಲ್ಲೆಯಲ್ಲಿ ನಾವು 3200 ರೂಪಾಯಿ ಕೊಡಬೇಕು. ಮತ್ತೆ ರಾಜ್ಯ ಸರ್ಕಾರ ತಮ್ಮ ಏನು ನಿರ್ಣಯ ತೆಗೆದುಕೊಳ್ತಾರೆ, ಇನ್ನೊಮ್ಮೆ ಈ ರಾಜ್ಯ ಸರ್ಕಾರ ಕರ್ನಾಟಕದ ಎಲ್ಲ ಯಾವ ರೀತಿ ಸಕ್ಕರೆ ಕಾರ್ಖಾನೆ ರೈತರು ಹೋರಾಟ ಮಾಡಕತ್ತಾರಲ್ಲ, ಆ ಹೋರಾಟ ನಾಳೆ ನಾಡ್ದು ಇಡೀ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಜೊತೆಯಲ್ಲೇ ರೈತರ ಮೀಟಿಂಗ್ ಕರಿಬೇಕು. ಈ ಸರಿ ಈಗ ಹೆಂಗ್ ಕರೆದಿರಲ್ಲ, ಅಲ್ಲಿ ಸ್ಟ್ರೈಕ್ ಮಾಡಿಕತ್ತಾನ, ಈಗ ಹೋರಾಟಕ್ಕೆ ಕರೆದಾರ, ಅದು ತಪ್ಪು ಸಂಪೂರ್ಣ. ಓಕೆ, ನಮಸ್ಕಾರ.
ಇಲ್ಲಿ ಕೂಡ ವ್ಯತ್ಯಾಸಗಳಿರೋದನ್ನು ಗಮನಿಸ್ತಾ ಇದ್ದೀವಿ ನಾವು. ಕಲಬುರಗಿ ಕಬ್ಬು ಹೋರಾಟಗಾರರ ಅಭಿಪ್ರಾಯಗಳೇ ಬೇರೆ ಇದೆ, ಬೆಳಗಾವಿ ಕಬ್ಬು ಬೆಳೆಗಾರರ ಹೋರಾಟದ ಅಭಿಪ್ರಾಯಗಳೇ ಬೇರೆ ಇವೆ. ಆದರೆ ಒಮ್ಮತದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಜಿಲ್ಲೆಯನ್ನು ಪ್ರತ್ಯೇಕ ಜಿಲ್ಲೆಯ ರೀತಿಯಲ್ಲಿ, ಪ್ರತ್ಯೇಕ ಬೆಳೆಗಾರರ ರೀತಿಯಲ್ಲಿ ನೋಡೋದು ಬೇಡ ಅನ್ನೋದನ್ನು.